ಡಿ ಬಾಸ್ ಡಿ ಬಾಸ್ ಅವರು ಮೊನ್ನೆ ಒಂದು ವಿಡಿಯೋ ವೈರಲ್ ಆಯಿತು. ಏನಪ್ಪಾ ಅಂದ್ರೆ, ಒಂದು ಮಹಿಳೆ ಬಂದು ಅವ್ರಿಗೆ ಖಾಲಿ ಬೀಳಕ್ ಹೋಗ್ತಾರೆ, ಇವ್ರು ಖಾಲಿ ಬೀಳ್ಸೋಕೆ ತಯಾರಿಲ್ಲ.
ಹೌದು.
ಸೊ ಅದು ನೋಡಿದ್ರೆ ವಿಡಿಯೋ ಏನನ್ಸುತ್ತೆ ನಿಮಗೆ, ನೀವು ಒಬ್ಬ ಅಭಿಮಾನಿಯಾಗಿ?
ನೋಡಿ ನೋಡಿ ಒಳ್ಳೇದನ್ನ ಯಾರಿಗೂ ಕಣ್ಣಿಗೆ ಕಾಣಿಸಲ್ಲ, ಕೆಟ್ಟದ್ದನ್ನ ಬೇಗ ಕಣ್ಣಿಗೆ ಕಾಣಿಸ್ತಾನೆ. ಅದು ಉದಾಹರಣೆ ಅದೇ ಆ ವಿಡಿಯೋನೇ. ಆ ಹೆಣ್ಮಗಳು ಯಾರು ಅಂತಾನೆ ಗೊತ್ತಿಲ್ಲ, ಆ ಯಮ್ಮ ಎಲ್ಲಿಂದ ಬಂದಿದ್ದಾಳ ಅಂತನೂ ಗೊತ್ತಿಲ್ಲ. ಆ ಯಮ್ಮ ಓಡ್ ಬಂದು ಕಾಲಿಗೆ ಬೀಳ್ತಾಳೆ, ಆ ಯಪ್ಪ ಕಾಲು ಕೂಡ ಮುಟ್ಸ್ಕೊಳ್ಳಲ್ಲ. ಆಮೇಲೆ ಆ ಯಮ್ಮನ್ನ ಹೋದಾಗ ಆ ಯಮ್ಮನ ಗೋಳು ನೋಡೋಕ್ಕಾಗ್ತಾನೆ ಅಷ್ಟು ದೂರ ಹೋಗಿ ಮತ್ತೆ ವಾಪಸ್ ಬಂದು ನಿಂತು ಆ ಯಮ್ಮನ್ನ ಸಮಾಧಾನ ಮಾಡಿ ಹೋಗ್ತಾನಲ್ಲ, ಆ ಮುಗ್ಧತೆ, ಆ ನನ್ನ darshan, ಆ ನನ್ನ ಡಿ ಬಾಸ್, ಅಲ್ಲೇ ಗೊತ್ತಾಗುತ್ತೆ ಬಂಗಾರದಂಥ ಮನುಷ್ಯ ಅಂತ. ಹ್ಞೂ ಭಾಳಷ್ಟು ಜನ ಕೇಳ್ತೀರ, ಆ ಮುಗ್ಧತೆಗೆ ಫ್ಯಾನ್ ಆಗ್ಬೇಕು ನಾವೆಲ್ಲ. ನಿಜ ಹೇಳ್ತಿದ್ದೀನಿ, ಒಳ್ಳೆಯದನ್ನು ಯಾರಿಗೂ ಕಾಣಿಸ್ತಾ ಇಲ್ಲ ನೋಡಿ. ಅವ್ರ ಬರ್ತಡೇಗಳನ್ನ ಪಾಪ ಆಚರಿಸ್ಕೊಳ್ಳಿಲ್ಲ ನಮ್ಮ ಬಾಸು, ಬಟ್ ಎಲ್ಲಿದ್ರು ಚೆನ್ನಾಗಿ ಖುಷಿಯಾಗಿರಲಿ. ಅವ್ರು ಮಾಡೋ ದಾನ ಧರ್ಮ ನೋಡಿ, ಸೋಷಿಯಲ್ ಮೀಡ್ಯಾದಲ್ಲಿ ಎಷ್ಟೋ ಸೆಲೆಬ್ರಿಟಿಗಳಿದ್ದಾರೆ, ಬಾಲಿವುಡ್ ಹಾಲಿವುಡ್ ಆಗಿರ್ಬೋದು, ಅವ್ರವ್ರ ಪೇಜ್ಗಳೆಲ್ಲ ಹಾಕೋಬೇಕು ಅಂದರೆ ಇಷ್ಟಿಷ್ಟು ದುಡ್ಡು ಅಂತ ತೊಗೊಳ್ತಾರೆ. ಬಟ್ಟು ಏನೂ ದುಡ್ಡು ತಗೊಳ್ಳದೇನೆ, ಏನೋ ಅದನ್ನ ಬಗ್ಗೆ ಇದು ಮಾಡ್ದಾನೆ ಪ್ರತಿಯೊಬ್ಬ ಅಭಿಮಾನಿನೂ ದಾನ ಧರ್ಮ ಮಾಡಿದ್ದನ್ನು ಪೋಸ್ಟ್ ಮಾಡಿ ಎಲ್ಲರಿಗೂ ತೋರಿಸ್ತಾನೆ. ಅರ್ಥ ಮಾಡ್ಕೊಳ್ಳಿ, ಅಲ್ಲೇ ಅದು ಅದ್ರ ವಿಚಾರ ಏನು ಅಂದರೆ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ. ಏನು ಗೊತ್ತಾ, ನಾನು ಮಾಡೋ ದಾನ ಧರ್ಮ ಇನ್ನೊಬ್ರಿಗೆ ಗೊತ್ತಾಗಲಿ, ನನ್ನ ಅಭಿಮಾನಿಗಳು ಮಾಡೋ ಧರ್ಮ ಇನ್ನೊಬ್ರಿಗೆ ಗೊತ್ತಾಗಲಿ ಅನ್ನೋದನ್ನೇ. ಆ ಯಪ್ಪ ಮಾಡೋಂಥದ್ದು ಏನಿದೆ ಅಂದರೆ, ನನ್ನ ಫೋಟೋಗೆ ಹಾಲು ಹಾಕ್ಬೇಡಿ, ನನ್ನ ಫೋಟೋಗೆ ಎತ್ತೊಂದು ಮತ್ತೊಂದು ಏನೂ ಮಾಡಬೇಡಿ, ನಿಮ್ಗೆ ಸಾಧ್ಯ ಅಷ್ಟು ಅಕ್ಕಿ ಅನ್ನ ಏನಾದರೂ ಫ್ರೂಟ್ಸ್ ಈ ಥರ ತೊಗೊಂಬಂದು ಕೊಡಿ ಅಂತ ಹೇಳ್ತಾನೆ. ಇವತ್ತು ಆ ಯಪ್ಪ ಇರೋದ್ರಿಂದ ಎಷ್ಟೋ ಅನಾಥಾಶ್ರಮಗಳು ನಡೀತಿದೆ, ಕಾಣೋದಕ್ಕೆ ಎಷ್ಟೆಷ್ಟೋ ಸ್ಕೂಲ್ ಮಕ್ಳುಗಳಿಗೆ ಒಳ್ಳೆ ಎಜುಕೇಷನ್ ಸಿಗ್ತಾ ಇದೆ. ಅಂತ ಒಳ್ಳೆ ಕೆಲಸನ ಹಾಕಿ ಅಂಥದ್ದು ಹಾಕ್ತೀರಾ ನೀವೆಲ್ಲ?
ನಾವು ಹಾಕ್ತಿದ್ವಿ.
ಕೆಲವೊಬ್ರು ಹಾಕಲ್ಲ, ಕೆಲವೊಬ್ರು ಬೇರೆನೇ ಹಾಕ್ತಾರೆ. ಒಳ್ಳೇದನ್ನ ಹಾಕಿದ್ದದೆಲ್ಲ ಫೋಕಸ್ ಮಾಡಿ, ಬೇರೆ ಬೇರೆದೆಲ್ಲ ಸಿಗರೇಟ್ ಇಟ್ಕೊಂಡಿದ್ದು ಹಿಂಗೆ ಒಳ್ಳೆ ಇಟ್ಕೊಂಡಿದ್ದೆಲ್ಲ ಫೋಕಸ್ ಮಾಡ್ತೀರಾ.
ಬರ್ತಾ ಇದ್ದು, ಅದಕ್ಕೆ ಫೋನ್ ಮಾಡೋಣ ಅಂತ.
ಇದನ್ನು ಫೋಕಸ್ ಮಾಡಿ ಹಾಕಿ. darshan ಹಿಂಗೆ ಒಳ್ಳೇದು ಮಾಡ್ದ, darshan ಅಭಿಮಾನಿಗಳು ಹಿಂಗೆ ಬರ್ಡಾಗಿ ಇಷ್ಟೊಂದು ಒಳ್ಳೊಳ್ಳೆ ಕೆಲಸ ಮಾಡಿದ್ರು, ದಾನ ಧರ್ಮ ಮಾಡಿದ್ರು, ಅವ್ರ ಅಭಿಮಾನಿಗಳು ಎಂತೆಂತ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ಹಾಕ್ತೀರಾ.
ನಾನು ಬೇರೆ ನಾವು ಅವರು ಇಲ್ಲೇ ನಾಲ್ಕು ಜನ ಇಲ್ಲಿ ಒಟ್ಟಿಗೆ ಇದ್ದೀವಿ.
ಕೆಲವೊಂದು ಮಾಧ್ಯಮಗಳಲ್ಲಿ ನೋಡಿದೆ, ಎಲ್ಲೋ ಮೈಸೂರಿನಲ್ಲಿ ಅನೇಕ್ಷು ಅಂತ ಏನೋ ತುಂಬ ಇಂಗ್ಲೀಷಲ್ಲಿ ಬೈತೀನಿ, ಇಂಗ್ಲೀಷ್ ವರ್ಡ್ ಬರಲ್ಲ ನನಗೆ, ಪಕ್ಕ ಕನ್ನಡ ಕನ್ನಡದಲ್ಲೇ ಸ್ವಲ್ಪ ಯಾವಾಗನ ಸ್ವಲ್ಪ ಮಾತಾಡ್ತೀನಿ ಅಷ್ಟೇ. ಬೈತಾರೆ ಹಿಂಗೆ ಅಭಿಮಾನಿಗಳಿಗೆ ಒಳ್ಳೆ ಬುದ್ಧಿ ಕೊಡ್ರಪ್ಪ ಅಂತ. ಒಳ್ಳೆ ಬುದ್ಧಿ ಯಾವ ಥರ ಕೊಡಬೇಕು? ಅವ್ರು ಮಾಡೋ ದಾನ ಧರ್ಮ ಇಷ್ಟು ಸಾಲದ, ಇನ್ನು ಯಾವ ರೀತಿ ಬುದ್ಧಿ ಕೊಡಬೇಕು ಅಂತ. ಆರು ನ್ಯೂಸ ಯಾವುದೋ ಇದೆ ನೋಡಿ, ಹಾಂ ಹಾಂ ಕೆಲವರು ಆ ನ್ಯೂಸ್ ಚಾನಲ್ ಅವ್ರು ಅವ್ರಿಗೆ ಹೇಳ್ತಾರದು ನಾನು.
ಇಲ್ಲಿ ಕೆಲವ್ರು ಮಾತಾಡ್ತಾರೆ, ಹೆಸರು ತೊಳೋದು ಬೇಡ. ಹಾ,
ಇನ್ನೆಂಥ ಒಳ್ಳೆ ಬುದ್ಧಿ ಕೊಡ್ಬೇಕು ಅಭಿಮಾನಿಗಳಿಗೆ ಹೇಳಿ. ನಮ್ಮ ಬಾಸ್ ಎಷ್ಟು ಅಭಿಮಾನಿಗಳಿಗೆ ಲಕ್ಷ ಲಕ್ಷ ಖರ್ಚು ಮಾಡಿ ಅನ್ನದಾನಗಳು ಮಾಡಿದ್ದಾರೆ, ಎಷ್ಟು ಅನಾಥಾಶ್ರಮಗಳು ಒಳ್ಳೇದು ಮಾಡಿದ್ದಾರೆ.
ಅಲ್ಲ
darshan ಅಭಿಮಾನಿಗಳಿಗೆ ಇಷ್ಟು ಸಾಲದ, ಇನ್ನೇನು ಬೇಕು ಹೇಳಿ ನೋಡೋಣ, ಇನ್ನೇನು ಮಾಡಬೇಕು? ಇವತ್ತು ತಾನು ದುಡ್ದ ಹಣದಲ್ಲಿ ದಾನ ಮಾಡೋಕ್ಕಂಥ ಯೋಗ್ಯತೆ ಯಾರಿಗಾದ್ರೂ ಇದೆ ಅಂದರೆ ಅದು ನಮ್ಮ ಡಿ ಬಾಸ್ಗೆ. ಸ್ವಂತ ದುಡ್ಡು ದುಡ್ಡಲ್ಲಿ ಯಾರೂ ದಾನ ಮಾಡಲ್ಲ. ತಾನು ದುಡ್ದಂಥ ಹಣನ ಪ್ರತಿಯೊಬ್ಬರು ಮನೆಗೆ ಬಂದವ್ರಿಗೆ, ತನ್ನ ಕಷ್ಟ ಅಂತ ಬಂದವ್ರಿಗೆ ಹೆಲ್ಪ್ ಮಾಡಿ ಕಳಿಸ್ತಾನೆ. ಅಂಥ ಗುಣ ನಿಮಗೆ ಓಟ್ ಹಾಕಿ ಇದು ಮಾಡಿದವ್ರಿಗೆ ಕಾಲು ಹಿಡ್ದು ಕೇಳೋ ಹಕ್ಕು ಇಲ್ಲ ನಿಮಗೆ. ಅವ್ನು ದುಡ್ದಿರೋ ಹಣದಲ್ಲಿ ಅವ್ನು ಕಷ್ಟಪಟ್ಟಿರೋ ಇದರಲ್ಲೇ ಕಾಲಿಡಿ ಅಂತ ಎಳೆಯೋ ಕೆಲಸ ಮಾಡ್ತೀರಿ ಕೆಲವೊಬ್ಬರು. ನಿಮ್ಗೆ ಓಪನ್ ಚಾಲೆಂಜ್ ಮಾಡ್ತೀನಿ. ನಾವು ಸೆಲೆಬ್ರಿಟಿಗಳು ಡಿ ಬ್ರ್ಯಾಂಡ್, ನಾವು ಸಾಮ್ರಾಜ್ಯ ಕಟ್ಬಿಟ್ಟಿದ್ದಾರೆ ನಮ್ಮ ಬಾಸು. ಅದನ್ನೇನಾದ್ರೂ ನಿಲ್ಲಿಸ್ತೀನಿ ಕೆಡುತ್ತೀನಿ ಅಂದರೆ ನಿಮ್ಮ ಅಪ್ಪನ ಹಣೆಗೆ ಇನ್ನೊಂದು ಜನ್ಮ ಹುಟ್ಟು ಬಂದರೂ ನಿಮ್ಮ ಕೈಲಿ ಆಗಲ್ಲ. ಸ್ವಲ್ಪ ದಿನದ ಹಿಂದ್ಗಳೇ ಫ್ಯಾಮ್ಲಿ ವಿಚಾರ ಅಂತ ಬಂದಾಗ ಸಾರಥಿ ಫಿಲಮ್ದು ಏನೋ ಸ್ವಲ್ಪ ಟೈಮ್ ಆಯ್ತು, ಆ ಟೈಮಲ್ಲಿ ಕೆಳಗಡೆ ಬೀಳಿಸ್ಬೇಕಂತ ಎಷ್ಟೋ ಜನ ನೋಡಿದಾಗ ಕೂಡ ಮೇಲೆ ಎತ್ಕೊಂಡು ಬಂದಿದ್ದು ಅಭಿಮಾನಿಗಳು. ಅದಾದ ಎರಡನೇ ಮ್ಯಾಟ್ರಲ್ಲೂ ಕೂಡ ಇದೊಂದು ಮ್ಯಾಟ್ರು, ಈ ವಿಷಯದಲ್ಲೂ ಕೂಡ ಅವ ಯಪ್ಪನ ಕೆಳಗಡೆ ಬಿಡ್ದಂಗೆ ಮೇಲೆ ಎತ್ತಿದ್ವಿ ನಾವು. ಅಂದರೆ ನನ್ನ ದೇವ್ರನ್ನ ನಾವು ಎಷ್ಟರ ಮಟ್ಟಿಗೆ ನಂಬುತ್ತೀವಿ ಅನ್ನೋದನ್ನು ನೀವು ಭಾಳ ಅರ್ಥಪೂರ್ಣವಾಗಿ ತಿಳ್ಕೊಳ್ಬೇಕು. darshan ವಿಚಾರ ಬಿಟ್ಬಿಟ್ಟು ಬೇರೆ ವಿಚಾರ ತಗೋಬೇಕು. ಆ ಯಪ್ಪನ ವಿಚಾರ ತೊಗೊಂಡ್ರೆ ನಿಮಗೆ ಇದು ಮಾಡ್ರೆ ಆ ಯಪ್ಪನದ್ದು ಇನ್ನೂ ಜಾಸ್ತಿನೇ ಆಗುತ್ತೆ, ಹೊರಗಡೆ ಕಮ್ಮಿ ಆಗಲ್ಲ ಡಿ ಬಾಸ್ದು. ನಾ ಈ ವಿಚಾರ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯಾರ್ಯಾರು ನಮ್ಮ ಬಾಸನ್ನು ಕೆಳಗಡೆ ಬೀಳಿಸ್ಬೇಕು, ಆ ಯಪ್ಪನ ಹೆಸರು ಹಾಳು ಮಾಡಬೇಕು ಅಂತ ಕಾಯ್ತಿದ್ದೀರೋ ಅದು ಯಾವನ ಕೈಲೂ ಸಾಧ್ಯ ಇಲ್ಲ. ಇನ್ನೂ ಜಾಸ್ತಿ ಆಗ್ತಾ ಹೊರತು ಕಮ್ಮಿ ಅಂತೂ ಆಗಲ್ಲ. ಅವ್ರು ಮಾಡೋ ದಾನ ಧರ್ಮಗಳನ್ನೇ ಇವತ್ತು ನಮ್ಮ ಬಾಸ್ಗೆ ನಮ್ಮ ಕೈ ಹಿಡ್ದಿದೆ. ನಾನು ಮೊನ್ನೆ ಒಂದು ಇದರಲ್ಲಿ ಹೇಳಿದೆ, ನನಗೆ ದೇವ್ರು ಬಂದು ಕೇಳಿದ್ರೆ ಡಿ ಬಾಸ್ಗೆ ನೀವು ಇವತ್ತು ದಿನ ನಿನ್ನ ನೀವು ಆಯುಸ್ ಕೊಡು ಅಂದರೆ ಕೊಡ್ತೀಯ ಅಂತ, ನಾನು ಸಂಪೂರ್ಣವಾಗಿ ಕೊಡ್ತೀನಿ. ನನ್ನ ನನ್ನ ದೇಹನೇ ನಾನು ನನ್ನ ನಾನು ಇಲ್ಲೇ ಸತ್ತೋದ್ರೂ ಪರವಾಗಿಲ್ಲ, ನನ್ನ ದೇಹನೇ ನಾನು ಬಿಟ್ಬಿಡ್ತೀನಿ ಆ ಕ್ಷಣಕ್ಕೆ ಅಂತ.
ಸರ್ ಸರ್ ಓಕೆ, ನಿಮ್ಮ ಪ್ರಶ್ನೆ ಈಗ ನಿಮ್ಮ ಉತ್ತರ ಕೇಳಿದ್ನಲ್ಲ, ಇದೇ ತರ ನಿಮ್ಮಂತ ಅಭಿಮಾನಿಗಳು ತುಂಬಾ ಜನ ಇದ್ದಾರೆ.
ಹ್ಞೂ
ಯಾಕೆ ಇಷ್ಟೊಂದು ಪ್ರೀತಿ? ನನಗೆ ಅದೇ ಅದೇ ಕ್ವಶನ್. ಯಾಕೆಂದ್ರೆ ತನ್ನ ಆಯಸ್ಸನ್ನೇ ಕೊಡ್ತೀನಿ ಅನ್ನೋ ಲೆವೆಲ್ಗೆ ಇಷ್ಟೊಂದು ಪ್ರೀತಿ, ನಿಮ್ಮಂತ ತುಂಬಾ ಅಭಿಮಾನಿಗಳು ನಾನು ಕೇಳಿದ್ದೀನಿ, ಯಾಕೆ ಅಷ್ಟೊಂದು ಪ್ರೀತಿ ಅವ್ರ ಮೇಲೆ?
ಹ್ಞೂ ನೋಡಿ,
ಒಬ್ಬ ಕೆಲವರು ಹೇಳ್ತಾರೆ, ಒಬ್ಬ ಹೀರೋನ ಹೀರೋ ಆಗಿ ಅಷ್ಟೇ ಪ್ರೀತಿಸಿ ಅಂತಾರೆ, ಬಟ್ ನೀವು ಅದಕ್ಕಿಂತ ಮೀರಿದಾಗ ಪ್ರೀತಿ ಮಾಡ್ತಿದ್ರ ಯಾಕೆ?
ಹ್ಞೂ ಅವ್ರನ್ನ ಯಾಕೆ ಪ್ರೀತಿ ಮಾಡ್ತೀವಿ ಅನ್ನೋಕ್ಕೆ ಉದಾಹರಣೆ ನಾನು ಹೇಳ್ತೀನಿ ನೋಡಿ. ಇವಾಗ ನೋಡಿ, ಈಗ ನಾನು ಒಬ್ಬ ಬಡವ, ನಾನೊಬ್ಬ ತಂದೆ ತಾಯಿ ಇಲ್ದು ಇದ್ದ ಇಲ್ದಂಗೆ ಇದ್ದೂ ಇಲ್ದಂಗೆ ಬದುಕ್ತಾ ಇದ್ದೀನಿ. ಇಂಥ ಟೈಮಲ್ಲಿ ನನ್ನಂಥ ಎಷ್ಟೋ ಅನಾಥ ಜೀವಗಳಿದೆ, ಎಷ್ಟೋ ಅನಾಥರಿದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಅಂಥವ್ರಿಗೆ ಆ ಅಪ್ಪನಿಂದ ಆಹಾರ ಹೋಗ್ತಾ ಇದೆ, ಹೊಟ್ಟೆ ತುಂಬಿಸ್ತಾ ಇದ್ದಾನೆ, ಒಳ್ಳೆ ಒಳ್ಳೆ ಕೆಲಸ ಮಾಡ್ತಿದ್ದಾನೆ.
ಆ ಕಾರಣಕ್ಕಾಗಿ ಅವ್ರ ಒಳ್ಳೆತನಕ್ಕೆ, ಒಳ್ಳೆಯ ಗುಣಕ್ಕೆ, ಅವ್ರು ಮಾಡೋ ದಾನ ಧರ್ಮ ಮತ್ತೊಂದು ಮಗದೊಂದು ಅದೊಂದು ವಿಚಾರಕ್ಕೆ ನಾನು ಪ್ರಾಣ ಕೊಡ್ತೀನಿ ಅಂತ ಹೇಳ್ತೀನಿ. ಯಾಕೆಂದರೆ ನನಗೆ ಕೊಡೋಂಥ ಯೋಗ್ಯತೆ ಇಲ್ಲ ಬ್ರದರ್, ನನಗೆ ಕೊಡೋಂಥ ಯೋಗ್ಯತೆ ಇಲ್ಲ. ಆ ಯಪ್ಪನಿಗಿದೆ. ನಾನು ಬದುಕಿದ್ದು ಏನು ಮಾಡೋಂಥದ್ದು ಏನಿಲ್ಲ. ಆ ಯಪ್ಪ ಬದುಕಿದ್ರೆ ಇನ್ನೂ ನನ್ನಂಥ ಅನಾಥರಿಗೆ ಭಾಳಷ್ಟು ಜನಕ್ಕೆ ಹೆಲ್ಪ್ ಮಾಡ್ತಾನೆ, ಭಾಳಷ್ಟು ಜನಕ್ಕೆ ಹೆಲ್ಪ್ ಮಾಡ್ತಾನೆ. ಆ ಒಂದು ಕಾರಣಕ್ಕೆ ನಾನು ಜನ್ಮಾನ ನನ್ನ ಇದನ್ನು ಬಿಟ್ಟು ಹೋಗ್ತೀನಿ ಅಂತ ಹೇಳ್ತೀನಿ. ಯಾಕೆಂದರೆ ಹಸ್ಕೊಂಡಿರೋರಿಗೆ ಅನ್ನದ ಬೆಲೆ ಗೊತ್ತಾಗೋದು. ನಾನು ಹಸ್ಕೊಂಡಿದ್ದೀನಿ, ನನಗೆ ಅನ್ನದ ಬೆಲೆ ಗೊತ್ತಿದೆ. ಇವತ್ತು ಡಿ ಬಾಸ್ ಅನ್ನ ತಿಂದಿದ್ದೀನಿ, ಆ ಋಣ ಇದೆ, ಆ ಋಣ ಈಗಾದರೂ ತೀರ್ಸಾನಂತ, ನಾನು ಜನ್ಮ ಕೊಟ್ಟಾದರೂ ಆ ಯಪ್ಪನ ಋಣ ತೀರ್ಸಾನಂತ ಒಂದು ಚಿಕ್ಕ ಸೇವೆ ನನ್ನ ಜನ್ಮ ಮುಖಾಂತರ ನಾನು ನನ್ನ ಡಿ ಬಾಸ್ ಅರ್ಪಿಸೋಂಥದ್ದು. ಅವರು ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು ಅನ್ನೋದೇ ನನ್ನ ಇದು. ಬಾಸ್, ನೀವು ಎಲ್ಲೇ ಇರಿ, ಹೇಗೆ ಇರಿ, ಖುಷಿಯಾಗಿರಿ. ಯಾವುದೇ ಸೋಕಿಗೆಲ್ಲ ಇನ್ನೊಂದು ಕಲ್ಲಲ್ಲ, ನಾನು ಓಪನ್ ಚಾಲೆಂಜಾಗೇ ಹೇಳ್ತಿದ್ದೀನಿ. ಅವರಂತ ಬಂದಾಗ ನಾನು ರಿಯಲಾಗಿ ಹೇಳ್ತಿದ್ದೀನಿ, ತ್ಯಾಗ ಮಾಡೋಕ್ಕೂ ರೆಡಿನೇ ಅವರು. ಯಾಕೆಂದರೆ ಕಾಣದೇ ಇರೋ ದೇವರಿಗೆ ತುಂಬ ಕೈ ಮುಗಿತೀವಿ ನಾವು.
ಒಳ್ಳೆ ಒಳ್ಳೆ ದೇವಂತಿಕೆ.
ಕಣ್ಣಿಗೆ ಕಾಣೋ ದೇವರು ನಮ್ಮ ಬಾಸು, ಕಣ್ಣಿಗೆ ಮುಂದೆ ಕಣ್ಮುಂದೆ ಓಡಾಡೋಂಥ ದೇವರು. ಅಂಥ ದೇವ್ರಿಗೆ ದಾಗೆ ಮಾಡೋದ್ರಲ್ಲಿ ಇನ್ನೇನಿದೆ ಸರ್? ಚೆನ್ನಾಗಿರಲಿ ನಮ್ಮ ದೇವರು.